ನಮಸ್ಕಾರ ಸಿರ್ಸಿ. ಇವತ್ತು ನಾವು ಬಂದಿರೋದು ನಮ್ಮ ಸಿರ್ಸಿಯ ಹಾಸ್ಪಿಟಲ್ ರೋಡಲ್ಲಿರುವ ಲಿಂಟಲ್ ಶಾಪ್ಗೆ. ಇಲ್ಲಿ ನೀವು ಕೇಳಿರೋ ಹಾಗೆ ಓನ್ಲಿ ಪ್ರೀಮಿಯಂ ಕಲೆಕ್ಷನ್ಸ್ ಮಾತ್ರ. 220 ರೂಪಾಯಿಂದ 1000ದವರೆಗಿನ ಎಲ್ಲಾ ತರದ ಕರ್ಟನ್ ಸಿಗುತ್ತೆ. ಬ್ಲ್ಯಾಕ್ ಔಟ್ಸ್, ಪ್ಲೇನು, ಶಿಯರು, ಎಂಬ್ರಾಯ್ಡ್ರಿ ಅಂತೆ, ಬೀಡ್ಸ್ ಕರ್ಟನ್ಸ್ ಅಂತೆ. ಹಾಗೆ ಡೀಸೆಂಟ್ ಕಲರ್ಸ್ ಅಲ್ಲಿ office ಗೆ, ಮನೆಗೆ ಪ್ರೀಮಿಯಂ ಲುಕ್ ಕೊಡೋಕೆ ಎಲ್ಲಾ ತರಹದ ಕರ್ಟನ್ಸ್, ಬ್ಲೈಂಡ್ಸ್ ಎಲ್ಲ ಸಿಗುತ್ತೆ. ಹಾಗೆ ಇಲ್ಲಿ ನಿಮ್ಗೆ bekagiro ಹಾಗೆ ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು. ನಿಮ್ಗೆ bekagiro colour, design ಅಲ್ಲಿ ನೀವು ಚೂಸ್ ಮಾಡಿಕೊಟ್ರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಜೊತೆಗೆ ಕರ್ಟನ್ ರಾಡ್ಸ್, ಬ್ರಾಕೆಟ್ಸ್ ಕೂಡ ಸಿಗುತ್ತೆ ಇಲ್ಲಿ. ನಂತರ ವೆಲ್ಸ್ಪನ್ ಬ್ರಾಂಡ್ ಅವರ ಬೆಡ್ ಸ್ಪ್ರೆಡ್ ಸಿಗುತ್ತೆ. Bed sheets, blankets, pillow, cushion, quilts, mats, carpets, mattress ಎಲ್ಲಾನು ಸಿಗುತ್ತೆ. ಸೋಫಾ ಕವರು, ಕುಶನ್ಸ್ ಕೂಡ ಸಿಗುತ್ತೆ. ಎಲ್ಲವೂ ಬೇರೆ ಬೇರೆ ಕಲರು, ಡಿಸೈನ್ಸ್ ಅಲ್ಲಿ ಕೂಡ ಇದೆ. ಡೀಸೆಂಟ್ ಕಲರ್ಸ್ ಇದೆ. ನಿಮ್ಮ ಸುಂದರವಾದ ಮನೆ ಅಥವಾ office ಗೆ ಒಳ್ಳೆ ಕ್ಲಾಸಿಕ್ ಲುಕ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಇಲ್ಲಿ ಸಿಗೋ ಪ್ರೀಮಿಯಂ ಕಲೆಕ್ಷನ್ ನ ಒಮ್ಮೆ ಬಂದು ನೋಡಿ. ಬೇಕಾಗಿರೋದನ್ನ ಒಳ್ಳೆಯ ದರದಲ್ಲಿ ಖರೀದಿ ಮಾಡಿ. ಹಾಗೆ ಒಂದು ಸರ್ಪ್ರೈಸ್ ಕೂಡ ಇದೆ ನಮ್ಮ ವ್ಯೂವರ್ಸ್ಗೆ. ನಮ್ಮ ವಿಡಿಯೋ ನೋಡ್ಕೊಂಡು ಹೋದ್ರೆ 10% ಆಫ್ ಕೂಡ ಕೊಡ್ತಾರೆ. Happy shopping, bye.